ನಮಸ್ತೆ ಸ್ನೇಹಿತರೆ, ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಜಾನಪದ ಗೀತೆ ಕಲ್ಲಾಗದಿರಲಿ ನಿನ್ನ ಮನಸ್ಸು ಈ ಗೀತೆಯನ್ನು ಹಾಡ್ತಾ ಇದ್ದೇನೆ. ಈ ಗೀತೆಯನ್ನು ಸಂಪೂರ್ಣವಾಗಿ ಕೇಳಿ, ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮುಖಾಂತರ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂಥೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಸಲ್ಲದ ಮಾತಿಗೆ ಕಲ್ಲಾಯಿತು ನನ್ನ ಮನವು, ಒಲ್ಲಿಗೆ ಮುಡಿಯಲ್ಲ ಮಾಸಿ, ಒಲ್ಲಿಗೆ ಮುಡಿಯಲ್ಲ ಮಾಸಿ, ನನ್ನ ದೊರೆಯೇ ಬಲ್ಲವಳು ನಾನಲ್ಲ ತಾಳಿಕೋ. ಸಲ್ಲಾದ ಮಾತಿಗೆ ಕಲ್ಲಾಯಿತು ನನ್ನ ಮನವು, ಒಲ್ಲಿಗೆ ಮುಡಿಯಲ್ಲ ಮಾಸಿ, ಒಲ್ಲಿಗೆ ಮುಡಿಯಲ್ಲ ಮಾಸಿ, ನನ್ನ ದೊರೆಯೇ ಬಲ್ಲವಳು ನಾನಲ್ಲ ತಾಳಿಕೋ. ಬುಕ್ಕಿಟ್ಟಿನ ಚೀಟಿ ಉಚ್ಚಿ ಕೆಡಿಸ್ಯಾರೇನ ಉತ್ತಮರ ಮಗಳ ಬಯಲಿಗೆ, ಉತ್ತಮರ ಮಗಳ ಬಯಲಿಗೆ ತಂದರೆ ಖುಷಿಯೇನೋ ರಾಯ ಮನದಾಗ. ಸಿಟ್ಟು ಮಾಡಲಿ ಬ್ಯಾಡ ಪತಿ ಪುರುಷ ನನ್ನ ಕೂಡ, ಕಟ್ಟಿಕೋ ಬ್ಯಾಡ ಕದನಾವ, ಕಟ್ಟಿಕೋ ಬ್ಯಾಡ ಕದನಾವ, ತೌರವರು ಕೊಟ್ಟು ಹೋಗ್ಯಾರ ನಿನ ಕೈಗ, ಕೊಟ್ಟು ಹೋಗ್ಯಾರ ನಿನ ಕೈಗ. ಬೀದೆಲ್ಲ ಸಿಂಗಾರ ಹಾದೆಲ್ಲ ಹಂದಾರ, ಮನವೊಪ್ಪಿ ನಿಮ್ಮ ಉಡಿಗೆ, ಮನವೊಪ್ಪಿ ನಿಮ್ಮ ಉಡಿಗೆ ಇಟ್ಟಾರ ರಾಯ. ಮನೆ ಮಡದಿ ನಾನು ಮರಿಬ್ಯಾಡ, ಮನೆ ಮಡದಿ ನಾನು ಮರಿಬ್ಯಾಡ. ಸಲ್ಲಾದ ಮಾತಿಗೆ ಕಲ್ಲಾಯಿತು ನನ್ನ ಮನವು, ಒಲ್ಲಿಗೆ ಮುಡಿಯಲ್ಲ ಮಾಸಿ, ಒಲ್ಲಿಗೆ ಮುಡಿಯಲ್ಲ ಮಾಸಿ, ನನ್ನ ದೊರೆಯೇ ಬಲ್ಲವಳು ನಾನಲ್ಲ ತಾಳಿಕೋ. ಎಲ್ಲೆಲ್ಲಿ ನೋಡಿದರೂ ನಲ್ಲ ನಂತವರಿಲ್ಲ, ಸೊಲ್ಲೆಲ್ಲ ಕಲ್ಲು ಸಕ್ಕರೆಯು, ಸೊಲ್ಲೆಲ್ಲ ಕಲ್ಲು ಸಕ್ಕರೆಯು, ನನ್ನ ರಸ ಕಲ್ಲಾಗದಿರಲಿ ನಿನ ಮನಸ್ಸು, ಕಲ್ಲಾಗದಿರಲಿ ನಿನ ಮನಸ್ಸು. ಹಣಚಿ ಬಟ್ಟಿನ ಮ್ಯಾಲ ಹಚ್ಚಾಳ ಕುಂಕುಮ, ಮೆಚ್ಚಾಳ ಭಾಳ ಚಲುವಾನ, ಮೆಚ್ಚಾಳ ಭಾಳ ಚಲುವಾನ, ನೋಡಯ್ಯ ಮಚ್ಚಿಯ ಕಾಲ ಹಿಡಿದಾಳ. ಜ್ಞಾನಗೇಡಿಯ ಮುಂದ ಏನ ಹೇಳಿದರೇನು, ಶ್ವಾನನ ಮುಂದ ಸುಖ ದುಃಖ, ಶ್ವಾನನ ಮುಂದ ಸುಖ ದುಃಖ ಹೇಳುವುದಕ್ಕಿಂತ ನಾನೇ ಜಾಣ್ಯಾಗಿ ಇರಲಿಲ್ಲ, ನಾನೇ ಜಾಣ್ಯಾಗಿ ಇರಲಿಲ್ಲ. ಸಲ್ಲಾದ ಮಾತಿಗೆ ಕಲ್ಲಾಯಿತು ನನ್ನ ಮನವು, ಒಲ್ಲಿಗೆ ಮುಡಿಯಲ್ಲ ಮಾಸಿ, ಒಲ್ಲಿಗೆ ಮುಡಿಯಲ್ಲ ಮಾಸಿ, ನನ್ನ ದೊರೆಯೇ ಬಲ್ಲವಳು ನಾನಲ್ಲ ತಾಳಿಕೋ.
ಚೋಳು ಕಡಿಯಿತು ಅರಸ ದೀಪ ಮುಂದಕ ತಾರೋ, ವಾಲಿಕಾರನ್ನ ನೀ ಕರೆಸೋ, ವಾಲಿಕಾರನ್ನ ನೀ ಕರೆತೋ, ಸತ್ತೇನು ಪುರುಷ ಕಾಯ್ತಂದಿ ಕರೆಸೋ, ಪುರುಷ ಕಾಯ್ತಂದಿ ಕರೆಸೋ. ಸಿಡಿಲಿ ನಡುಮನಿಯಾಗ ಕೋಲ್ಮಿಂಚ ಸೆಳೆಮಂಚ, ಭೋರಿಟ್ಟು ಅಳುವ ನನ್ನ ಸತಿಯ, ಭೋರಿಟ್ಟು ಅಳುವ ನನ್ನ ಸತಿಯ ಕಣ್ಣೀರ ಝಳಕ ನನ್ನ ಮನವು ಜಲ್ಲೆಂದ, ಝಳಕ ನನ್ನ ಮನವು ಜಲ್ಲೆಂದ. ಸಲ್ಲಾದ ಮಾತಿಗೆ ಕಲ್ಲಾಯ್ತು ನನ್ನ ಮನವು, ವಲ್ಲಿಗೆ ಮುಡಿಯಲ್ಲ ಮಾಸಿ, ವಲ್ಲಿಗೆ ಮುಡಿಯಲ್ಲ ಮಾಸಿ, ನನ್ನ ದೊರೆಯೇ ಬಲ್ಲವಳು ನಾನಲ್ಲ ತಾಳಿಕೋ, ಬಲ್ಲವರು ನಾನಲ್ಲ ತಾಳಿಕೋ, ಬಲ್ಲವರು ನಾನಲ್ಲ ತಾಳಿಕೋ. ಧನ್ಯವಾದಗಳು, ನಮಸ್ಕಾರ.